<laughs> ನನ್ನನ್ನ ಯಾರೋ ಕೇಳಿದ್ರು ಈ ಪ್ರೀತಿ ಅಂದ್ರೆ ಏನು ಅಂತ. ನಿಜವಾಗಿ ನನ್ನ ಪ್ರಕಾರ ಪ್ರೀತಿ ಅಂದ್ರೆ ವರ್ಣನಾತೀತ. ಪ್ರೀತಿ ಅಂದ್ರೆ ಸ್ವಾಭಿಮಾನ, ಪ್ರೀತಿ ಅಂದ್ರೆ ಕಾಳಜಿ, ಪ್ರೀತಿ ಅಂದ್ರೆ ಕರುಣೆ, ಕನಿಕರ, ಪ್ರೀತಿ ಅಂತ ಹೇಳಿದ್ರೆ ಅಸೂಹೆ, ಪ್ರೀತಿ ಅಂದ್ರೆ ಕೋಪ, ಸಾವಿರ ಸಾವಿರ ಅದನ್ನ ಹೇಳೋದಿಕ್ಕಂತೂ ಸಾಧ್ಯನೇ ಇಲ್ಲ. ನಾವು ಸನಾತನೀಯರಾಗಿ ಒಂದಷ್ಟು ಪ್ರೀತಿಗಳನ್ನ ನೋಡಿರ್ತೀವಿ, ಆದ್ರೆ ನಾನು ಅತ್ಯಂತ ಬಲವಾಗಿ ಪವಿತ್ರವಾಗಿ ನಂಬುವ ಪ್ರೀತಿ ಅಂತ ಒಂದಿದ್ರೆ ಅದು Shiva Parvati ಯರ ಪ್ರೀತಿ. ನಾನು ಯಾಕೆ Shiva Parvati ಯರ ಪ್ರೀತಿಯನ್ನ ಅಷ್ಟು ಪ್ರೀತಿಸ್ತೀನಿ ಅಥವಾ ಅಷ್ಟು ಆರಾಧಿಸ್ತೀನಿ ಅಂತ ಕೇಳಿದ್ರೆ, ಬೇರೆಯವರ ಹಾಗೆ ತನ್ನ ಗಂಡ ಸೌಂದರ್ಯವಂತ ಇದಾನೆ ಅನ್ನುವ ಕಾರಣಕ್ಕೆ ಯಾವತ್ತೂ ಕೂಡ ಪಾರ್ವತಿ ಶಿವನ ಹಿಂದೆ ಹೋದವಳಲ್ಲ. ಅವನು ಸ್ಮಶಾನವಾಸಿ, ಅವನ ದೇಹವೆಲ್ಲ ಬೂದಿ ಮುತ್ಕೊಂಡಿತ್ತು, ಅವನ ಕೊರಳಲ್ಲಿ ನಾಗರ ಹಾವಿತ್ತು. ಅದು ಯಾವ ಮೂಲೆಯಲ್ಲಿ ಅವಳಿಗೆ ಅವನ ಬೂದಿ ಮೆತ್ತಿರುವ ದೇಹದ ಒಳಗೆ ಹೃದಯ ಕಾಣಿಸಿತ್ತು ಆ ಶಿವನಿಗೂ ಬಹುಶಃ ಅರ್ಥ ಆಗಿರ್ಲಿಕ್ಕಿಲ್ಲ. ತನ್ನ ಮನೆಯವರು ಧಿಕ್ಕರಿಸಿದ್ರು ಕೂಡ ನನಗೆ ಅವನೇ ಬೇಕು ಅಂತ ಅವನ ಹಿಂದೆ ಹಿಂದೆ ಹೋಗ್ತಾಳಲ್ಲ, ಅವಳ ಪ್ರೀತಿ ಎಷ್ಟು ಪವಿತ್ರವಾಗಿರಬಹುದು. ಅವನು ಅತ್ಯಂತ ಕಡು ಕೋಪಿಷ್ಟ, ಅದೆಷ್ಟೋ ಜನ ಅವಳಿಗೆ ಹೇಳಿರಬಹುದು ಅವನು ಲಯಕರ್ತ, ಅವನಿಗೆ ಸಿಟ್ಟು ಬಂದ್ರೆ ನಿನಗೆ ಪ್ರೀತಿಯನ್ನ ಖಂಡಿತವಾಗ್ಲೂ ತೋರಿಸೋದಿಲ್ಲ ಅಂತ ಹೇಳಿದ ಮೇಲೆ ಕೂಡ ಅವಳು ಅವನದೇ ಹಿಂದೆ ಹೋಗ್ತಾಳೆ ಅಂತಂದ್ರೆ ಮತ್ತೊಂದು ಸರ್ತಿ ಯೋಚಿಸ್ಬೇಕು ಆಕೆಯ ಪ್ರೀತಿ ಹೇಗಿರಬಹುದು ಅಂತ. ಆದ್ರೆ ಅದೇ ಶಿವ ತನ್ನನ್ನ ನಂಬಿ ಬಂದ ಹೆಣ್ಣಿನ ಮುಂದೆ ಯಾವತ್ತೂ ಕೂಡ ಕೋಪ ತೋರಿಸಲಿಲ್ಲ. ತನ್ನ ಗಂಡನಾದವನ ಕರ್ತವ್ಯವನ್ನ ಮಾತ್ರ ನಿಭಾಯಿಸಿದ್ದ. ತನ್ನ ಹೆಂಡತಿ ಹಠ ಮಾಡಿದಾಗ್ಲೆಲ್ಲ ಪ್ರಕೃತಿಯನ್ನ, ಇಡೀ ಪ್ರಪಂಚವನ್ನ ಎದುರು ಹಾಕೊಂಡು ತನ್ನ ಹೆಂಡತಿಯ ಮುಂದೆ ಗಂಡನಾಗಿ ಮೆರೀತಿದ್ದ. ಅಲ್ಲ, ನಾನು ಆಕೆ ಬಗ್ಗೆ ಯೋಚನೆ ಮಾಡೋದು, ಈಗಿನ ಕಾಲದ ಹೆಣ್ಣು ಮಕ್ಕಳು ನಿನಗೆ ನನ್ನ ಮೇಲೆ ಹೆಚ್ಚು ಪ್ರೀತಿನ ಅಥವಾ ನಿನ್ನ ತಾಯಿಯ ಮೇಲೆ ಹೆಚ್ಚು ಪ್ರೀತಿಯ ಅಂತ ಕೇಳುವ ಈಗಿನ ಕಾಲದ ಹೆಣ್ಣು ಮಕ್ಕಳ ಮುಂದೆ ಆ ತಾಯಿಗೆ ಗೊತ್ತಿತ್ತು ಅವನು ಪಶುಪತಿ, ನನ್ನನ್ನೆಷ್ಟು ಪ್ರೀತಿಸ್ತಾನೋ ಅಷ್ಟೇ ಪ್ರಪಂಚದ ಸಕಲ ಚರಾಚರಗಳನ್ನ ಕೂಡ ಪ್ರೀತಿಸ್ತಾನೆ, ನನ್ನನ್ನೆಷ್ಟು ಪ್ರೀತಿಸ್ತಾನೋ ಅಷ್ಟೇ ನಾಯಿ, ನರಿ, ಬೆಕ್ಕು, ಸಿಂಹ ಪ್ರತಿಯೊಂದನ್ನು ಅಷ್ಟೇ ಪ್ರೀತಿಸ್ತಾನೆ ಅಂತ ಗೊತ್ತಿದ್ರು ಕೂಡ ಒಂದೇ ಒಂದು ಸರ್ತಿ ಕೂಡ ತನ್ನ ಗಂಡನನ್ನ ಅಸೂಯೆಯಿಂದ ನೋಡ್ಲಿಲ್ಲ. ಶಿವ, ನಿನ್ನ ಕುತ್ತಿಗೆಯಲ್ಲಿ ನಾಗರ ಹಾವಿದೆ, ನೀನು ವ್ಯಾಘ್ರ ವಸ್ತ್ರಧಾರಿ, ನೀನು ಸ್ಮಶಾನವಾಸಿ, ನೀನು ನಿನ್ನ ದೇಹವೆಲ್ಲ ಬೂದಿ ಮೆತ್ಕೊಂಡಿರುತ್ತೆ, ನೀನು ದಯವಿಟ್ಟು ನನಗೋಸ್ಕರ ಬದಲಾಗು ಅಂತ ಯಾವತ್ತೂ ಕೂಡ ಆಕೆ ಕೇಳ್ಕೊಂಡಿಲ್ಲ. ನೀನು ಹೇಗಿದ್ದೀಯೋ ಹಾಗೇ ಇರು, ನಾನು ಹಾಗೆ ಬಂದು ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ತಾಳಲ್ಲ. ಇಷ್ಟು ಪವಿತ್ರವಾದ ಪ್ರೀತಿ ಒಂದು ಇದ್ರೆ ನನ್ಗೆ ನೀವು ತೋರಿಸಿ.
ಅವನು ಹೇಗೆ ಇದ್ರೂ ಕೂಡ ಅವನ ಜೊತೆ ಹೊಂದ್ಕೊಂಡು ಬದುಕ್ತೀನಿ ಅನ್ನೋ ಯೋಚನೆ ಮಾಡ್ತಾಳಲ್ಲ, ಅವಳದು ನಿಜವಾದ ಪ್ರೀತಿ. ಈ ಕೈಲಾಸ ಅಂದ್ರೆ ಏನು ದೊಡ್ಡ ಅರಮನೆನಾ ಅಥವಾ ದೊಡ್ಡ ಬಂಗ್ಲೆನಾ? ಅಲ್ಲ, ಅದೊಂದು ದೊಡ್ಡ ಹಿಮಾವೃತವಾದ ಅತ್ಯಂತ ದೊಡ್ಡ ಒಂದು ಪರ್ವತ. ಆದ್ರೆ ನನ್ನ ಗಂಡನ ಜೊತೆ ಅರಮನೆ ಇಲ್ಲ, ಅಂತಸ್ತಿಲ್ಲ ಅಂತ ಗೊತ್ತಿದ್ರು ಕೂಡ ನನ್ನ ಶಿವ ಇರುವ ಜಾಗ ನನ್ನ ಅರಮನೆ ಅಂತ ಆ ತಾಯಿ ಬರ್ತಾಳಲ್ಲ, ಆ ಪ್ರೀತಿಯನ್ನ ಏನಂತ ಕರೀಲಿ? ಅವಳು ಯಾವತ್ತೂ ಕೂಡ ತನ್ನ ಗಂಡನ ಪ್ರೀತಿಯನ್ನ ಅನುಮಾನಿಸ್ಲಿಲ್ಲ. ಅವಳು ಒಂದೇ ಒಂದು ಸರ್ತಿ ಕೂಡ ಯೋಚಿಸ್ಲಿಲ್ಲ, ನನ್ನ ಗಂಡ ಇಡೀ ಪ್ರಪಂಚ, ಇಡೀ ಸಮಾಜ, ಇಡೀ ಈ ಭೂಮಂಡಲಕ್ಕೋಸ್ಕರ ವಿಷ ಕುಡಿತಾನೆ, ನನ್ನನ್ನ ಮರೆತು ಬಿಡಬಹುದು ಅನ್ನೋ ಭಯ ಕೂಡ ಅವಳಿಗಿರ್ಲಿಲ್ಲ. ಸುಮ್ನೆ ಅವನ ಹಿಂದೆ ಬಂದ್ಬಿಟ್ಲು. ಬದಲಾವಣೆಗಳಿಲ್ಲದ, ಅನುಮಾನಗಳಿಲ್ಲದ, ಅವಮಾನಗಳನ್ನ ಮೆಟ್ಟಿ ನಿಂತ ಪವಿತ್ರವಾದ ಪ್ರೀತಿ ಒಂದಿದ್ರೆ ಅದು ಶಿವಪಾರ್ವತಿಯರ ಪ್ರೀತಿ. ಶಿವ, ಈ ಪ್ರೀತಿಯ ವಿಚಾರ ಅನ್ನೋದು ಬಂದ್ರೆ ನಿನ್ನನ್ನ ಪೂಜಿಸೋದಕ್ಕಿಂತಲೂ ನಿನ್ನನ್ನ ಅನುಸರಿಸಬೇಕು ಅನ್ನೋ ಆಸೆ ನಂದು. हाँ भाई, मुझसे भी कोई पूछा गया था कि तुम क्यों शिव जी को इतना मानते हो, तो हम भी कहा था।
वो शिव है, समझ रहे ना?
न भूमिर्न चापो न वह्निर्न वायुर्न चाकाशोऽस्ति न तन्द्रा न निद्रा न ग्रीष्मो न शीतो न देशो न वेषो न यस्यास्ति मूर्तिस्ति मूर्तितमीडे।